ನಮಸ್ತೆ, welcome back to Sudha Acharya Vlogs. ಇವತ್ತು ನಾನು ನಿಮಗೆ ಮಕ್ಕಳಿಗೆ ಸ್ಕೂಲಿಗೆ ತಗೊಂಡು ಹೋಗ್ಲಿಕ್ಕೆ ಒಂದು ಟಿಫಿನ್ ಬಾಕ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಇದು ಪ್ರಾಡಕ್ಟ್ ಬಂದು ತುಂಬಾ ಚೆನ್ನಾಗಿದೆ. ಅಂದರೆ ಕ್ವಾಲಿಟಿ ಕೂಡ ನಾನು ಯೂಸ್ ಮಾಡಿ ಕೂಡ ನೋಡಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಏನು ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ, ಸೊ ಹಾಗಾಗಿ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟಿಂಗಲ್ಲಿ ಸ್ಕೂಲ್ಗೆ ಹೋಗೋಕೆ ಅವ್ರು ಕೇಳ್ತಾ ಇರಲ್ಲ. ಅಂಥ ಟೈಮಲ್ಲಿ ನೀವು ಈ ಥರ ಹೊಸದು ಟಿಫಿನ್ ಬಾಕ್ಸು ಅಥವಾ ಹೊಸ ವಾಟರ್ ಬಾಟಲ್ಸು ಅಥವಾ ಹೊಸ ಬ್ಯಾಗು, ಹೊಸ ಸ್ಲಿಪ್ಪರ್ಸು, ಈ ಥರ ಏನಾದರೂ ಹೊಸದು ತೆಗೆಸ್ಕೊಟ್ರೆ ಅವರಿಗೆ ಒಂಥರ ಹೋಗ್ಲಿಕ್ಕೆ ಅವಾಗ ಒಂದು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾರೆ ಅಂತ. ಸೊ ಹಾಗಾಗಿ ನನ್ ಕೂಡ ಅಂದರೆ ಇವನ ಹತ್ರನೂ ಇತ್ತು ಟಿಫಿನ್ ಬಾಕ್ಸ್, ಇಲ್ಲ ಅಂತಲ್ಲ, ಬಟ್ ಅದು ಓಲ್ಡ್ ಆಗಿತ್ತಲ್ಲ. ಸೊ ಹೊಸದು ಕೊಟ್ಟರೆ ಇವನಿಗೂ ಒಂಥರ ಇಂಟ್ರೆಸ್ಟ್ ಬರುತ್ತೆ ಸ್ಕೂಲ್ಗೆ ಹೋಗೋಕ್ಕೆ ಅಂತ ಹೇಳಿ. ಫಸ್ಟೇ ಸ್ವಲ್ಪ ಕಿರಿಕಿರಿ ಇದ್ದೇ ಇರುತ್ತೆ ಮಕ್ಕಳದ್ದು. ಸೊ ಲಾಂಗ್ ರಜೆ ಆದಮೇಲೆ ಹಾಗಾಗಿ ನಾನು ನನ್ನ ಟಿಫನ್ ಬಾಕ್ಸ್ನ ತೊಗೊಂಡು ಬಂದಿದ್ದೀನಿ. ಇದು ಕ್ವಾಲಿಟಿ ಬಂದು ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕೂಡ ಶೇರ್ ಮಾಡೋಣ ಅಂತ ತೊಗೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು. ಸೊ ತೋರಿಸ್ತೀನಿ ನೋಡಿ ಹೇಗಿದೆ ಅಂಥೇಳಿ. ಸೊ ಇದು ಪ್ರಾಡಕ್ಟ್ ಬಂದು ನಾನಿದು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಇದ್ರದ್ದು ಪ್ರೈಸ್ ಬಂದು 849 ರುಪೀಸ್, 849 ರೂಪಾಯಿ. ಸೊ ಇದು ಕಂಪನಿ ಬಂದು ಆಲಿವೇರ್ ಅಂತ ಹೇಳಿ, ಆಲಿವೇರ್ ಕಂಪನಿದು. ಈ ರೀತಿ ಇದೆ ಪ್ಯಾಕೇಜಿಂಗು. ಸೊ ಇದರಲ್ಲಿ ಲಂಚ್ ಬಾಕ್ಸ್ ಪ್ಲಸ್ ಬ್ಯಾಗ್ ಕೂಡ ಇದೆ. ಬ್ಯಾಗ್ ಬೇಕಲ್ಲ ಕ್ಯಾರಿ ಮಾಡಲಿಕ್ಕೆ, ಸೊ ಬ್ಯಾಗ್ ಕೂಡ ಇದೆ ನೋಡಿ. ಈ ರೀತಿಯಾಗಿ ಬಂದಿದೆ ಪ್ರಾಡಕ್ಟ್. ಸೊ ಇದನ್ನು ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಈ ರೀತಿಯಾಗಿದೆ. ಇದರಲ್ಲಿ ತುಂಬಾ ಮೆನಿ ಕಲರ್ಸ್ ಅವೈಲೇಬಲ್ ಇದೆ. ಸೊ ನನಗೆ ಬ್ಲೂ ಇಷ್ಟ ಆಯ್ತು. ನನಗೆ ಅನ್ನೋದಕ್ಕಿಂತ ನನ್ನ ಮಗನಿಗೆ ಬ್ಲೂ ಕಲರ್ ತುಂಬ ಇಷ್ಟ. ಸೊ ಅವ್ನು ಯಾವುದಾದ್ರೂ ಬ್ಲೂ ಬೇಕು, ಬ್ಲೂ ಕಲರ್ ಬೇಕು ಅಂತ ಹೇಳ್ತಾನೆ. ಸೊ ಹಾಗಾಗಿ ಬ್ಲೂ ಕಲರ್ ತಗೊಂಡೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಆಲಿವೇರ್ ಬ್ರ್ಯಾಂಡ್ದು ತೋರಿಸ್ತೀನಿ ನೋಡಿ, ಓಪನ್ ಮಾಡಿ ಹೇಗಿದೆ ಅಂತ. ಸೊ ಈ ರೀತಿ ಓಪನ್ ಮಾಡೋಣ ನೋಡಿ, ಹೀಗಿದೆ ನೋಡಿ, ಹೀಗಿದೆ. ಸೊ ಇದರಲ್ಲಿ ಮೂರೇನೋ ಲಂಚ್ ಬಾಕ್ಸಸ್ ಇದೆ, ಮೂರಿದೆ ಬಾಕ್ಸಸ್ ನೋಡಿ. ಇದು ಬಂದು ಎಕ್ಸ್ಟ್ರಾ ಕ್ಯಾಪ್ ಕೊಟ್ಟಿರೋದು ಇದು ನೋಡಿ. ಇದೊಂದು ಚಿಕ್ಕದು ಚಿಕ್ಕದು ಕಂಟೈನರ್ ನೋಡಿ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು, ಇದು ಅದಕ್ಕಿಂತ ಇನ್ನೂ ದೊಡ್ಡದು. ಇದರಲ್ಲಿ ರೈಸ್ ತಗೊಂಡೋದ್ರೆ ಇದರಲ್ಲಿ ಸಾಂಬಾರು ತೊಗೊಂಡೋಗ್ಬೋದು, ಇದರಲ್ಲಿ ಪಲ್ಯ ತೊಗೊಂಡೋಗ್ಬೋದು, ಅಥವಾ ದೋಸೆ, ಚಟ್ನಿ, ಚಪಾತಿ, ಬಾಜಿ ಈ ಥರ. ಸೊ ನೀವು ಯಾವ್ದು ಮಾಡ್ಕೊಡ್ತೀರಾ ಅದನ್ನು ತಗೊಂಡೋಗ್ಬೋದು. ಇಲ್ಲಾಂದರೆ ಸ್ನ್ಯಾಕ್ಸ್ ಟೈಮ್ ಇರುತ್ತೆ, ಅದಕ್ಕೆ ಫ್ರೂಟ್ಸ್ ಕೂಡ ಹಾಕಿ ಕೊಡ್ಬೋದು. ಆ್ಯಂಡ್ ಇನ್ನೊಂದು ಬಾಟಲ್ ನೋಡಿ, ವಾಟರ್ ಬಾಟ್ಲ್ ಕೂಡ ಇದೆ ಇದರಲ್ಲಿ ಜೊತೆಗೇನೆ.
ಆಮೇಲೆ 2 ಸ್ಪೂನ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಇದೆರಡಿದೆ. ಜೊತೆಗೆ ಒಂದು ಚಿಕ್ಕದೊಂದು ಬಾಕ್ಸ್ ಇದೆ. I think ಇದು ಉಪ್ಪಿನಕಾಯಿ ಇಡ್ಲಿಕ್ಕೆ ಇರ್ಬೋದು, ಪಿಕ್ಕಲ್ ಇಡಲಿಕ್ಕೆ, ಅಥವಾ ಪಲ್ಯನೂ ಕೊಡ್ಬೋದು, ಚಟ್ನಿ ಕೊಡ್ಬೋದು, ಈ ಥರ ಕೊಡ್ಬೋದು ಇದರಲ್ಲಿ. ಆಮೇಲೆ ಬಂದು ಇಲ್ಲೊಂದು ಹ್ಯಾಂಡ್ ಕರ್ಚೀಫ್ ಕೊಟ್ಟಿದ್ದಾರೆ. ಆಮೇಲೆ ಮೆನು ಇದೆ ಇಲ್ಲಿ. ಇಲ್ಲಿ ಬಂದು ನೀವು ಹ್ಯಾಂಡ್ ಟವಲ್ಸ್ ಇಡ್ಬೋದು ಮಕ್ಕಳಿಗೆ, ಅಂದರೆ ಹ್ಯಾಂಡ್ ವಾಶ್ ಮಾಡಿ ಒರೆಸ್ಕೊಳ್ಳಿಕ್ಕೆ ಇದರಲ್ಲಿ ಟವಲ್ ಇಡ್ಬೋದು. ಇದು ಬಂದು ಈ ಥರ ಇದೆ ನೋಡಿ, ಕಾಣಿಸ್ತಾ ಇದೆ. ಇಲ್ಲಿ ಬಾಕ್ಸಸ್ ಇಟ್ಕೊಳ್ಳೋದು, ಇಲ್ಲಿ ಬಂದು ವಾಟರ್ ಬಾಟ್ಲು, ಇಲ್ಲಿ ಸ್ಪೂನ್ಸ್ ಅದು ಇಟ್ಕೊಳ್ಳಿಕ್ಕೆ. ನೋಡಿ, ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಈ ಥರ ಓಪನ್ ಮಾಡಲಿಕ್ಕೆ ಏನು ಕಷ್ಟ ಇಲ್ಲ, ಮಕ್ಕಳು ಕೂಡ ಈಸಿಯಾಗಿ ಓಪನ್ ಮಾಡ್ಕೊಳ್ಬೋದು, ಎಂಥದ್ದೇನು ಕಷ್ಟ ಇಲ್ಲ. ನೋಡಿ, ಓಪನ್ ಮಾಡಿದಾಗ ಹೀಗಿದೆ ನೋಡಿ. ಇದ್ರೊಳಗಡೆ ಸ್ಟೀಲ್ ಇದೆ. ಸೊ ಅದೇ ನಂಗೆ ಪ್ಲಸ್, ನಂಗೆ ಇಷ್ಟ ಆಗಿದೆ ಅದೇ, ಇದ್ರೊಳಗಡೆ ಸ್ಟೀಲ್ ಇರೋದ್ರಿಂದ ನಂಗೆ ಇಷ್ಟ ಆಯಿತು. ಆಮೇಲೆ ಇದನ್ನು ಜಸ್ಟ್ ಹಿಂಗೆ ಏನು ಮಾಡಿಬಿಟ್ಟು ಪ್ರೆಸ್ ಮಾಡಿದರೆ ಆಯಿತು ನೋಡಿ, ಆಯಿತು, ಕೂತ್ಕೊಳ್ತು. ಹೀಗೇನೆ ನೋಡಿ, ದೊಡ್ಡ ಬಾಕ್ಸ್ ಬಂದು ಹೀಗಿದೆ ನೋಡಿ. ನೋಡಿ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನಿದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಕ್ವಾಲಿಟಿ ವೈಸು ಚೆನ್ನಾಗಿದೆ, ನೋಡ್ಬೋದು ನೀವು. ಓಪನ್ ಮಾಡಿ ಇಲ್ಲಿ ನೋಡಿ, ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದರೆ ನೋಡಿ, ಇದೇನು ಮಕ್ಳಿಗೆ ಕಷ್ಟ ಅನ್ಸಲ್ಲ ನೋಡಿ, ಈಸಿಯಾಗಿ ತೆಗಿಬೋದು ನೋಡಿ, ಟೈಟಾಗಿ ಕುತ್ಕೊಳ್ಳುತ್ತೆ. ಮತ್ತು ನಾನು ಇದರ ಲೀಕೇಜ್ ಆಗತ್ತಾ ಅಂತಲೂ ನೋಡಿದೆ. ನಿಜವಾಗ್ಲೂ ಹೇಳ್ತೀನಿ, ಲೀಕೇಜ್ ಕೂಡ ಆಗೋದಿಲ್ಲ ಇದರಲ್ಲಿ. ಹೀಗೆ ಮಾಡಿ ನೋಡಿದೆ ನಾನು, ಅಂದರೆ ಕಳಿಸಿದ್ದೆ ಒಂದಿನ. ಸೊ ಮಾಡಿ ನೋಡಿದೆ, ಲೀಕೇಜ್ ಕೂಡ ಇಲ್ಲ ಇದರಲ್ಲಿ. ಸೊ ಹಾಕಿದ್ದೆ, ಸಾಂಬಾರು ಹಾಕಿ ಕಳಿಸಿದ್ದೆ ಇದರಲ್ಲಿ ನಾನು. ಬಟ್ ಅವರು ಟೈಟಾಗಿ ಕ್ಯಾಪ್ನ ಪ್ರೆಸ್ ಮಾಡಬೇಕಾಗತ್ತೆ, ಹಾಗೆ ತೊಗೊಂಡು ಬಂದರೆ ಲೀಕೇಜ್ ಆಗುತ್ತೆ. ಸೊ ಟೈಟಾಗಿ ಕ್ಯಾಪ್ನ ಪ್ರೆಸ್ ಮಾಡೋದ್ರಿಂದ ಲೀಕೇಜ್ ಕೂಡ ಇಲ್ಲ. ನಂಗೆ ತುಂಬಾ ಇಷ್ಟ ಆಯಿತು ಈ ಪ್ರಾಡಕ್ಟ್. ಸೊ ಈಗ ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಸೊ ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಇದು ಪ್ರಾಡಕ್ಟ್ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು ಫ್ಲಿಪ್ಕಾರ್ಟಲ್ಲಿ. ನಿಮಗೆ ಬೇಕಾದರೆ ನನ್ನ ಹತ್ರ ಲಿಂಕ್ ಹೇಳಿ, ನಾನು ಲಿಂಕ್ ನಿಮಗೆ ಶೇರ್ ಮಾಡ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು ಪ್ರಾಡಕ್ಟು. ನಾನು ಇದು ಯಾಕೆ ಶೇರ್ ಮಾಡಿದೆ ಅಂದರೆ, ಈಗ ಪ್ರೆಸೆಂಟಾಗಿ ಈಗ ಸ್ಕೂಲ್ ಸ್ಟಾರ್ಟ್ ಆಗಿದ್ದಷ್ಟೇ. ಸೊ ನೀವು ಏನಾದರೂ ನೋಡ್ತಾ ಇದ್ದರೆ ಮಕ್ಕಳಿಗೆ ಬೇಕು ಅಂತ, ಸೊ ನೀವು ಗೋ ಫಾರ್ it ಅಂತ ಹೇಳ್ತೀನಿ, ವರ್ತ್ it ಅಂತ ಹೇಳ್ತೀನಿ. 850ಗೆ ವರ್ತ್ it ಅಂತ ಹೇಳ್ತೀನಿ. ಚೆನ್ನಾಗಿದೆ ಪ್ರಾಡಕ್ಟ್. ಪ್ರಾಡಕ್ಟ್ ಬಂದು ಆಲಿವೇರ್ ಬ್ರ್ಯಾಂಡ್ದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಿಮಗೆ ಪ್ರಾಡಕ್ಟ್ ಇಷ್ಟ ಆದರೆ ನನ್ನ ಲಿಂಕ್ ಹೇಳಿ, ನಾನು ನಿಮಗೆ ಲಿಂಕ್ನ ಕೂಡ ಶೇರ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ನನ್ನ ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. Thank you so much for watching. ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆಯೇ ಮುಂದೆ ಇನ್ನಷ್ಟು ವೀಡಿಯೋಗಳನ್ನು ಹಾಕ್ತೀನಿ ನಾನು. ದಯವಿಟ್ಟು ಒಳ್ಳೊಳ್ಳೆ ಕಂಟೆಂಟ್ ಇರೋದು ಒಳ್ಳೆ ವೀಡಿಯೋಸ್ಗಳನ್ನು, ಇನ್ನಷ್ಟು ಜಾಸ್ತಿ ವೀಡಿಯೋಸ್ಗಳನ್ನು ನಾನು ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಬಟನ್ ಒತ್ತಿ. So thank you for watching. Thank you all.